ಯಾರು ತುಂಬಾ ಚೆನ್ನಾಗಿ ಡಿಜಿಟಲ್ ಮೀಡಿಯಾನ ಉಪಯೋಗಿಸ್ಕೊತಾ ಇದ್ದಾರೆ ಅಂದ್ರೆ ಯಾರು ಕಡಿಮೆ ವಯಸ್ಸಿನವ್ರು ಇದ್ದಾರೆ ಅವರು. ವಯಸ್ಸಿಗೆ ನೇರ ಸಂಬಂಧ ಇದೆ ಅದಕ್ಕೆ. ಯಾರು ಇವತ್ತು ನಮಗೆ ವಾಟ್ಸಪ್ಪಲ್ಲಿ ತುಂಬಾ ಫೇಕ್ ಫಾರ್ವರ್ಡ್ಗಳು ಯಾರಿಂದ ಬರುತ್ತೆ ಅಂತ ಹೇಳಿದ್ರೆ ತುಂಬಾ ವಯಸ್ಸಾದವರಿಂದ ಬರುತ್ತೆ. ಅದು ಅವ್ರ ತಪ್ಪು ಅಂತಲ್ಲ, ಆದ್ರೆ ಅವ್ರಿಗೇನಂದ್ರೆ ಯಾರೋ ಒಬ್ರು ನಮ್ಗೆ ಫಾರ್ವರ್ಡ್ ಮಾಡ್ತಾರೆ, ಅದು ಸತ್ಯ ಅಂತ ನಂಬುವಂತ ಕಾಲದಲ್ಲಿ ಇದ್ದಂಥವ್ರು ಅವರು. ಅಂದ್ರೆ ಯಾಕೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ನನ್ಗೆ ಏನೋ ಒಂದು ವಿಷಯ ಹೇಳ್ತಾನೆ ಅಂದ್ರೆ ಅವನು ಅದನ್ನ ಪರಾಮರ್ಶೆ ಮಾಡಿ ಅದನ್ನ ನನ್ಗೆ ಕಳ್ಸಿರ್ತಾನೆ ಅಂತ ಹೇಳಿ ಅವರು ನಂಬುವಂತ ಕಾಲದಲ್ಲಿ ಇದ್ದಂಥವ್ರು. ಒಂದು ಪ್ರಿಂಟ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ಬಂದಿದೆ ಅಂತ ಹೇಳಿದ್ರೆ ಪ್ರಿಂಟ್ is proof ಅನ್ನೋದು ಇವಾಗ್ಲೂ ಸಹಿತ ಚಾಲ್ತಿಯಲ್ಲಿದೆ. ಆ ಬಂದಿದೆ ಅಂತ ಹೇಳಿದ್ರೆ ಅದು ನಿಜ ಇದೆ ಅಂತ ಹೇಳಿ ಅದನ್ನ ತಕ್ಷಣ ಅದನ್ನ ಬಂದಿದ ತಕ್ಷಣ ಫಾರ್ವರ್ಡ್ ಮಾಡ್ಬಿಡ್ತಾರೆ. ಆದ್ರೆ ಉದ್ದೇಶಪೂರ್ವಕವಾಗಿ ಫಾರ್ವರ್ಡ್ ಮಾಡ್ತಾ ಇರುವಂತವ್ರು ಯಂಗ್ಸ್ಟರ್ಸ್. ತಪ್ಪು ನರೇಶನ್ನೇ ಬಿಲ್ಡ್ ಮಾಡಬೇಕು, ಸುಳ್ಳನ್ನೇ ಹೇಳಬೇಕು ಅಂತ ಹೇಳಿ ಒಂದಷ್ಟು ಫಾರ್ವರ್ಡ್ ಮೆಸೇಜ್ಗಳು ಬರುತ್ತೆ ನಮ್ಗೆ, ಅದು ಯಂಗ್ಸ್ಟರ್ಸೇ ಮಾಡ್ತಾ ಇರೋದು. ಆದ್ರೆ ಯಾರು ವಯಸ್ಸಾದವ್ರು ಮಾಡ್ತಾ ಇದ್ದಾರೆ ಅವ್ರು ಉದ್ದೇಶಪೂರ್ವಕವಾಗಲ್ಲ, ಆದ್ರೆ ಅಮಾಯಕತನದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಡಿಜಿಟಲ್ ಮೀಡಿಯಾ ಉಪಯೋಗಿಸೋದ್ರಲ್ಲಿ ವಯಸ್ಸಿನ ನೇರ ಸಂಬಂಧ ಇದೆ. ಡಿಜಿಟಲ್ ಮೀಡಿಯಾ ಪ್ರಾರಂಭ ಆಗಿದ್ದ ಸಮಯದಲ್ಲಿ ಒಂದು ದೊಡ್ಡ ಘೋಷಣೆ ಬಂತು, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅಂತ ಹೇಳಿ. ಇವಾಗಲೂ ನಾವು ತುಂಬಾ ಜನ ಕೇಳ್ತಾ ಇರ್ತೀವಿ ಅವಾಗವಾಗ, ತುಂಬಾ ಒಳ್ಳೆ ಪದ ಡೆಮಾಕ್ರಟೈಸೇಷನ್ ಅಂದ ತಕ್ಷಣ ತುಂಬಾ ಖುಷಿ ಆಗ್ಬಿಡುತ್ತೆ. ಮೀಡಿಯಾನ ಒಂದಷ್ಟು ಜನಗಳು ಮಾತ್ರ ಅದನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿದ್ರು, ನಾವು ಅದನ್ನ ಡೆಮಾಕ್ರಟೈಸ್ ಮಾಡ್ತಾ ಇದೀವಿ, ಈ ಪ್ರತಿಯೊಬ್ಬನೂ ಜರ್ನಲಿಸ್ಟ್ ಆಗ್ತಾ ಇದ್ದಾನೆ, ಪ್ರತಿಯೊಬ್ಬನ ಕೈಗೂ ಸಹಿತ ನಾವು ಅದನ್ನ ಬರೆಯೋ ಇದನ್ನ ಅವಕಾಶವನ್ನ ಕೊಡ್ತಾ ಇದೀವಿ ಅಂತ ಹೇಳಿ ತುಂಬಾ ದೊಡ್ಡ ಘೋಷಣೆ. 2006ರ ಸಮಯದಲ್ಲೇ ಸಹಿತ ಇದನ್ನ ಬುಕ್ ಹೆಸರು ನಾನು ಮ್ಯಾಥ್ಯೂ ಹಿಂಟ್ಸ್ಮ್ಯಾನ್ ಅಂತ, the myth of democratisation of media ಅಂತ ಆ ಬುಕ್ ಒಳಗಡೆ ಅವ್ರು ಅವಾಗ್ಲೇ ಹೇಳ್ತಾರೆ ಪ್ರಾರಂಭದಲ್ಲಿ ಬಂದಾಗ್ಲೇ, ಈ ಮೀಡಿಯಾ ಡೆಮಾಕ್ರಟೈಸೇಷನ್ ಅನ್ನೋದು ಡಿಜಿಟಲ್ ಮೀಡಿಯಾದಲ್ಲಿ ಸುಳ್ಳು ಅಂತ. ಯಾಕೆ ಸುಳ್ಳು ಅಂತ ಹೇಳಿದ್ರೆ ಅವರು ಆ ಬುಕ್ ಒಳಗಡೆ ವಿವರಿಸ್ತಾರೆ, ಹತ್ತತ್ರ 90-95% ಟ್ರಾಫಿಕ್ ಏನು ಡಿಜಿಟಲ್ ಮೀಡಿಯಾದಲ್ಲಿ ಹೋಗುತ್ತೆ ಅದು ಟಾಪ್ 20 ವೆಬ್ಸೈಟ್ಗಳಿಗೆ, ಟಾಪ್ 20 ಮೀಡಿಯಾ ಹೌಸ್ಗಳಿಗೆ ಹೋಗುತ್ತದೆ. ಅಲ್ಲಿಗೆ ಪುಷ್ ಆಗ್ತಾ ಇದೆ ಕಂಟೆಂಟ್ ಮತ್ತೆ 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 ಮತ್ತೆ. ಅವರು ಒಂದು ವಿಷಯನ ಹೇಳ್ತಾರೆ, ನಮ್ಮಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಆರ್ಟಿಕಲ್ 19 ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ನಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಅಂದ್ರೆ with in the limits of ಏನೋ ಗೈಡ್ಲೈನ್ಸ್, ಏನೋ ಸಂವಿಧಾನ ನಮಗೆ ಕೊಟ್ಟಿರುವಂತ ಚೌಕಟ್ಟಿನೊಳಗೆ ನಾವ್ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ ತಕ್ಷಣನೇ ಏನ್ ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ನಾನು ಮಾತಾಡಿದ ಎಲ್ಲರೂ ಕೇಳಿಸ್ಕೋಬೇಕು ಅಂತ ಏನಿಲ್ಲ, ಅದು ನಮ್ಗೆ ಅದು ಡಿಫ್ರೆನ್ಸ್. ಅದ್ರೊಳಗಡೆ ಅವ್ರು ಹೇಳ್ತಾರೆ ಏನು ಸ್ಪೀಕಿಂಗ್ ಅಂಡ್ ಬೀಯಿಂಗ್ ಹರ್ಡ್ ಅಂತ. ನಾನು ಮಾತಾಡ್ತೀನಿ ಅಂತ ಹೇಳೋದು ಬೇರೆ, ಅದನ್ನ ಎಷ್ಟು ಜನ ಕೇಳಿಸ್ಕೊತಾ ಇದ್ದಾರೆ ಅಂತ ಅನ್ನೋದು ಬೇರೆ. ನಮ್ಗೆ ಡಿಜಿಟಲ್ ಅಲ್ಲಿ ಒಂದು ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಆಗಿದ ತಕ್ಷಣ ಕಲರ್ಫುಲ್ ಆಗಿ ನಾವು ಹೇಳ್ಬಿಡ್ಬೋದು, ಏನಂತ, ನೀನ್ ಬರ್ದಿದ್ದೆ ಇಡೀ ಪ್ರಪಂಚದಲ್ಲಿ 700 ಕೋಟಿ ಜನನು ಓದ್ಬಿಡ್ಬೋದು ಅಂತ ನಾವು ಹೇಳ್ಬಿಡ್ಬೋದು. ಅವಕಾಶ ಇದೆ, 700 ಕೋಟಿ ಜನ ಯಾರೇ ಬೇಕಾದ್ರೂ ಆ ವೆಬ್ಸೈಟ್ ಅಡ್ರೆಸ್ ನ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಓದ್ಬೋದು. ಆದ್ರೆ ನೀವು ಕೊನೆಗೆ ನಮ್ಮ ಬ್ಲಾಗ್ ಅಲ್ಲೋ ವೆಬ್ಸೈಟ್ ಅಲ್ಲೋ ಪಬ್ಲಿಷ್ ಆಗಿರುತ್ತಲ್ಲ, ಅದ್ರ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡ್ರೆ ಗೊತ್ತಾಗುತ್ತೆ, 20 ಜನ, 30 ಜನ, 40 ಜನನ ಓದಿರ್ತಾರೆ. ನಾವು ಹೇಳ್ತಾ ಇದೀವಿ, ಹೇಳೋದಕ್ಕೆ ಅವಕಾಶ ಸಿಕ್ಕಿದೆ, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅಂತ ಹೇಳಿದ ತಕ್ಷಣನೇ ಓಕೆ, ನಾವ್ ಏನ್ ಬೇಕಾದ್ರೂ ಹೇಳ್ಬೋದು. ಅವಾಗಿನ ಪ್ರಜಾವಾಣಿ ತರ ನಾವು ಒಂದು ಲೆಟರ್ ಬರ್ದದು ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ ಹೇಳಿ 15 ದಿವಸ 20 ದಿವಸ ಅದು ಕಾಯ್ಕೊಂಡು ಕೂತ್ಕೊಳ್ಳೋ ಅಂತ ಸಂದರ್ಭ ಇಲ್ಲ. ಯಾರು ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಾನು ಫೇಸ್ಬುಕ್ ಅಲ್ಲೇ ನಾನು ಹಾಕ್ಬಿಡ್ತೀನಿ, ಹೇಳೋದಕ್ಕೆ ಅವಕಾಶ ಇದೆ. ಎಷ್ಟು ಜನ ಕೇಳ್ತಾ ಇದ್ದಾರೆ ಅನ್ನೋವಂಥದ್ದು ನಿಜವಾದ ಡೆಮಾಕ್ರಸಿ. ಡೆಮಾಕ್ರಸಿ ಅಂತ ಹೇಳಿದ್ರೆ ಅದೇ ತಾನೆ, ಯಾರು ಏನ್ ಬೇಕಾದ್ರೂ ಹೇಳ್ತಾ ಇರ್ಲಿ ಅನ್ನೋದಲ್ಲ, ಎಷ್ಟು ಜನದ ಮಾತುಗಳನ್ನ ನಾವು ಕೇಳಿಸ್ಕೊತಾ ಇದೀವಿ ಅನ್ನೋದು ಡೆಮಾಕ್ರಸಿ. ಅದು ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಅದಕ್ಕೋಸ್ಕರ ಒಂದಷ್ಟು ಚರ್ಚೆ ನಂತರ ಇವಾಗ ನಡ್ತಾ ಇರೋ ಇದೇನಂತ ಹೇಳಿದ್ರೆ, ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅನ್ನುವಂಥದ್ದು ಒಂದು ಮಿತ್ ಅನ್ನೋದು. ಹಾಗಾದ್ರೆ ಮೀಡಿಯಾ ಏನಾಗ್ಬೇಕು, ಡಿಜಿಟಲ್ ಮೀಡಿಯಾ ಏನಾಗ್ಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ಎರಡು ವಿಷಯದಲ್ಲಿ ಆಗ್ಬೇಕು. ಒಂದು ಈ ಡೆಮಾಕ್ರಸಿ ಆಗ್ಬೇಕು, ಇನ್ನೊಂದು ಈ ಗವರ್ನೆನ್ಸ್ ಆಗ್ಬೇಕು. ಮುಖ್ಯವಾಗಿ ಎಲ್ಲರೂ ಆಗ್ಬೇಕಾಗಿರುವಂಥದ್ದು ಅದು. ಈ ಡೆಮಾಕ್ರಸಿ ಅಂತ ಹೇಳಿದ್ರೆ ಏನು? ಅದಕ್ಕೆ ಮುಂಚೆ ಈ ಗವರ್ನೆನ್ಸ್ ಅಂದ್ರೆ ನಮಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಈ ಗವರ್ನೆನ್ಸ್ ಅಂದ್ರೆ ಏನು? ನಮ್ಮ ಎಲ್ಲ ಸರ್ಕಾರದ ಕೆಲಸ ಕಾರ್ಯಗಳು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ನಡೆಯೋದು. ಅದು ಇವಾಗ ಕಳೆದ 10-15 ವರ್ಷದಿಂದ ಅಂತೂ 10-12 ವರ್ಷದಿಂದ ತುಂಬಾ ವೇಗವಾಗಿ ನಡೀತದೆ. ಕಳೆದ 9-9.5 ವರ್ಷದಿಂದ ಇನ್ನೂ ಜಾಸ್ತಿ ವೇಗನ ಪಡೆದುಕೊಂಡಿದೆ. ಆ ಡಿಜಿಟಲ್ ಈ ಗವರ್ನೆನ್ಸ್ ಅನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು. ನಮ್ಗೆ SM Krishna ಅವರ ಕಾಲದಲ್ಲಿ ಕಾವೇರಿ ಸಾಫ್ಟ್ವೇರ್ ಬರೋದಕ್ಕಿಂತ ಮುಂಚೆ ಒಂದು ಪಹಣಿ ತಗೋಬೇಕು ಅಂತ ಹೇಳಿದ್ರೆ ಜಮೀನ್ದು ಹತ್ತತ್ರ 15 ದಿವಸ ವೆಯ್ಟ್ ಮಾಡ್ಬೇಕಾಗಿತ್ತು ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ. ಆದ್ರೆ ಅವ್ರು ಬಂದ್ಮೇಲೆ ಕಾವೇರಿ ಸಾಫ್ಟ್ವೇರ್ ಲಾಂಚ್ ಮಾಡಿದ್ಮೇಲೆ ಬರೀ 10 ನಿಮಿಷಕ್ಕೆ 15 ರೂಪಾಯಿ 20 ರೂಪಾಯಿಗೆ ಒಂದು ಪಹಣಿ ಸಿಗುವಂತ ವ್ಯವಸ್ಥೆ ಬಂತು. ಇದು ಈ ಗವರ್ನೆನ್ಸ್, ಇದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಆಗ್ಬೇಕಾಗಿರೋದು. ಇನ್ನೊಂದು ಈ ಡೆಮಾಕ್ರಸಿ. ಈ ಡೆಮಾಕ್ರಸಿ ಅಂತ ಹೇಳಿದ್ರೆ ನಾವು ಇವಾಗ NEP ಬಗ್ಗೆ ಚರ್ಚೆ ಮಾಡ್ತೀವಿ. NEP ಬಗ್ಗೆ ಇಡೀ ಸ್ವತಂತ್ರ ಭಾರತದಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿ, ಅತಿ ಹೆಚ್ಚು ಪಬ್ಲಿಕ್ ಪಾರ್ಟಿಸಿಪೇಷನ್ ಆಗಿ ಇನ್ಪುಟ್ಗಳನ್ನ ತೆಗೆದುಕೊಂಡು ಒಂದು ಪಾಲಿಸಿ ಅಂತ ಏನಾದ್ರೂ ಮಾಡಿದ್ರೆ ಈ 75 ವರ್ಷದಲ್ಲಿ ಅದು NEP ಮಾತ್ರ. ಅಷ್ಟು ಪಬ್ಲಿಕ್ ಪಾರ್ಟಿಸಿಪೇಷನ್ ಸಾಧ್ಯ ಆಗಿದ್ದು ಒಂದು ಸರ್ಕಾರಕ್ಕೆ ಅದನ್ನ ಪಬ್ಲಿಕ್ ಜೊತೆ ತಗೊಂಡು ಹೋಗ್ಬೇಕು, ಚರ್ಚೆ ಮಾಡಬೇಕು ಅಂತ ಇದ್ದಿದ್ದು ಉದ್ದೇಶ. ಇನ್ನೊಂದು ಅದಕ್ಕೆ ಮುಖ್ಯವಾಗಿ ಒದಗಿ ಬಂದಿದ್ದು ಯಾವ್ದು ಅಂತ ಹೇಳಿದ್ರೆ ಡಿಜಿಟಲ್ ಪ್ಲಾಟ್ಫಾರ್ಮ್. ಅದರೊಳಗಡೆ ಅಷ್ಟು ಲಕ್ಷಾಂತರ ಜನ ಅದಕ್ಕೆ ಇನ್ಪುಟ್ ನ ಒಂದು ಪಾಲಿಸಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನುಕೂಲ ಕಲ್ಪಿಸ್ತು. ಹಾಗಾಗಿ ಆದ್ರೆ ಈ ಡಿಜಿಟಲ್ ಮೀಡಿಯಾದಿಂದ ಏನು ಉಪಯೋಗನೇ ಆಗಿಲ್ವಾ, ಪೂರ್ತಿ ನೆಗೆಟಿವ್ನೇ ಆಗಿದೆಯಾ ಅಂತ ಹೇಳಿದ್ರೆ ಇಲ್ಲ. ಡಿಸ್ರಪ್ಷನ್ ಅನ್ನೋದು ಇವಾಗ ನಮಗೆ ಸಾಮಾನ್ಯವಾಗಿ ಕೇಳುವಂತ ಒಂದು ಪದ. ನಾವು ಸರ್ ಇವಾಗ ಹರಿಪ್ರಕಾಶ್ ಸರ್ ಹೇಳ್ಬೇಕಾದ್ರೆ ಕ್ರಾಂತಿ ಅಂತ ಹೇಳಿ ಸಾಮಾನ್ಯವಾಗಿ ನಾವು ಬಳಸ್ತೀವಿ, ಪತ್ರಿಕಾ ರಂಗದಲ್ಲಿ ಕ್ರಾಂತಿ ಆಯ್ತು ಅಂತ. ಈಗ ಡಿಜಿಟಲ್ ಮೀಡಿಯಾದಲ್ಲಿ ಅದಕ್ಕೆ ಕ್ರಾಂತಿ ಬದಲು ನಾವೇನ್ ಹೇಳ್ತೀವಿ, ಡಿಸ್ರಪ್ಷನ್ ಅಂತ ಹೇಳಿ ನಾವು ಪದನ ಉಪಯೋಗಿಸ್ತೀವಿ. ಡಿಸ್ರಪ್ಷನ್ ಆಗ್ಬೇಕು, ಮೀಡಿಯಾದಲ್ಲಿ ಆಗಿಲ್ವಾ ಅಂದ್ರೆ ಸರಿ ಹೇಳ್ದಾಗೆ ವಿಜಯ karnataka ನೇ ಒಂದು ಡಿಸ್ರಪ್ಷನ್. ಕನ್ನಡ ಜರ್ನಲಿಸಮ್ ಅಲ್ಲಿ ಡಿಸ್ರಪ್ಷನ್ ತಂದಿದ್ದು ಮೊದಲನೇದು ವಿಜಯ karnataka. ಎರಡನೇ ಡಿಸ್ರಪ್ಷನ್ ಬಂತು, ಎರಡನೇ ಡಿಸ್ರಪ್ಷನ್ ವಿಜಯವಾಣಿ ಮೂಲಕ ಬಂತು. ಎರಡನೇ ಡಿಸ್ರಪ್ಷನ್ ಅಲ್ಲಿ ತುಂಬಾ ಮುಖ್ಯವಾದ ಪಾತ್ರ ವಹಿಸಿದಂತವ್ರು ಹರಿಪ್ರಕಾಶ್ ಸರ್. ಅವ್ರ ಜೊತೆ ನಾವೊಂದು ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದು ಪ್ರಾರಂಭದಿಂದ ಅನ್ನುವಂತ ಒಂದು ಹೆಮ್ಮೆ ಇದೆ. ಎರಡನೇ ಡಿಸ್ರಪ್ಷನ್ ಬಂತು. ಈ ಡಿಸ್ರಪ್ಷನ್ ಇಂದ ಏನಾಯ್ತು? ಯಾರಾದ್ರೂ ಕೆಲಸ ಕಳ್ಕೊಂಡ್ರ? ಯಾರಿಗಾದ್ರು ಕನ್ಫ್ಯೂಸ್ ಆಯ್ತಾ? ಇಲ್ಲ ಓದುಗರು ಕಡಿಮೆ ಆದ್ರ? ಪತ್ರಿಕೆಗಳು ಯಾವ್ದಾದ್ರು ಪತ್ರಿಕೆ ಒಂದೆರಡು ಪತ್ರಿಕೆ ಮುಚ್ಚೋಯ್ತಾ? ಏನೂ ಆಗ್ಲಿಲ್ಲ. ಪ್ರಜಾವಾಣಿ ಅಂತ ಪತ್ರಿಕೆ 2 ಲಕ್ಷ 3 ಲಕ್ಷ ಇದ್ದಿದಂತ ಪತ್ರಿಕೆ ಅದು ಈಗ 5-5.5 ಲಕ್ಷಕ್ಕೆ ಬಂದಿದೆ. ವಿಜಯ karnataka ಏನಾಯ್ತು, ಅದು 7-7.75 ಲಕ್ಷ ಸರ್ಕ್ಯುಲೇಷನ್ ಬಂತು. ವಿಜಯವಾಣಿ ಏನಾಯ್ತು, 8 ಲಕ್ಷ ಸರ್ಕ್ಯುಲೇಷನ್ ಬಂತು. ಒಟ್ಟಾರೆ ಡಿಸ್ರಪ್ಷನ್ ಇಂದ ಫಲ ಏನು ಅಂತ ಹೇಳಿದ್ರೆ ಕನ್ನಡದ ನ್ಯೂಸ್ ಪೇಪರ್ ಓದುಗರ ಸಂಖ್ಯೆ ಜಾಸ್ತಿ ಆಯ್ತು, ಕನ್ನಡ ನ್ಯೂಸ್ ಪೇಪರ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂತ ಸಂಖ್ಯೆ ಜಾಸ್ತಿ ಆಯ್ತು, ಪತ್ರಕರ್ತರ ಸಂಖ್ಯೆ ಜಾಸ್ತಿ ಆಯ್ತು, ಓದುಗರ ಸಂಖ್ಯೆ ಜಾಸ್ತಿ ಆಯ್ತು. ಡಿಸ್ರಪ್ಷನ್ ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಇದನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಅಂತ ಹೇಳಿ ತುಂಬಾ ಸರಿ ಬಳಸ್ತೀವಿ. ಆದ್ರೆ ಇದು ಪಾಸಿಟಿವ್ ಡಿಸ್ರಪ್ಷನ್. ನಮ್ಮಲ್ಲಿ ಡಿಜಿಟಲ್ ಮೀಡಿಯಾದಲ್ಲಿ ಆಗ್ತಾ ಅಂತ ಡಿಸ್ರಪ್ಷನ್ ಅದು ಎಲ್ಲದು ಪಾಸಿಟಿವ್ ಆಗಿದೆಯಾ ಅಂತ ನಾವು ಕೇಳ್ಕೊಂಡ್ರೆ ತುಂಬಾ ಸರಿ ಕಷ್ಟ. ಅದಕ್ಕೆ ಇರೋದನ್ನ ಕೆಡುವುದಕ್ಕೆ ಗೊತ್ತಾಗ್ತಾ ಇದೆ ಹೊರತು ಹೊಸದು ಏನು ಮತ್ತೆ ಅದು ಎಲ್ಲರನ್ನೂ ಒಳಗೊಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ನಮ್ಗೆ ಬರುತ್ತೆ. ಆಗ್ಲೇ ಸರ್ ಹೇಳ್ದಾಗೆ ನಮ್ಗೆ ಪತ್ರಿಕೋದ್ಯಮಕ್ಕೆ ಪ್ರಾರಂಭದಿಂದನೂ ಸ್ವಾತಂತ್ರ್ಯದ ಸಮಯದಿಂದಲೂ ಸಹಿತ ಅದಕ್ಕೆ ಒಂದು ಹಿನ್ನೆಲೆ ಇದೆ. ಈ ಪತ್ರಿಕೋದ್ಯಮ ಅಂದಿದ ತಕ್ಷಣ ನಾವು ಡಿಜಿಟಲ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾ ಅಂದಿದ ತಕ್ಷಣ ನಾವು ಎರಡು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಡಿಜಿಟಲ್ ಮೀಡಿಯಾನೇ ಬೇರೆ, ಸೋಷಿಯಲ್ ಮೀಡಿಯಾ ಅನ್ನೋದು ಡಿಜಿಟಲ್ ಮೀಡಿಯಾದ ಒಂದು ಪಾರ್ಟ್ ಅಷ್ಟೇ. ನಾವು ತುಂಬಾ ಸರಿ ಡಿಜಿಟಲ್ ಮೀಡಿಯಾ ಅಂತ ಹೇಳಿದ ತಕ್ಷಣನೇ ಸೋಷಿಯಲ್ ಮೀಡಿಯಾ ಕಡೆಗೆ ಹೋಗ್ಬಿಡ್ತೀವಿ, ಫೇಸ್ಬುಕ್, ಟ್ವಿಟರ್, ಲಿಂಕ್ಡ್ಇನ್ ಅಂತ ಹೇಳಿ ಹೋಗ್ಬಿಡ್ತೀವಿ. ಅದು ಅದರದ ಒಂದು ಸ್ವರೂಪ ಅಷ್ಟೇ, ಅದರದ್ದು ಒಂದು ಪಾರ್ಟ್. ಡಿಜಿಟಲ್ ಮೀಡಿಯಾನೇ ಬೇರೆ, ಡಿಜಿಟಲ್ ಮೀಡಿಯಾ ಎಲ್ಲದನ್ನು ಸೇರ್ಕೊಂಡಾಗ ಡಿಜಿಟಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಂದ ಏನಾಗ್ತಾ ಇದೆ, ಇವನ್ ಸರ್ಚ್ ಇಂಜಿನ್ಗಳು. ಈಗ ಹಿಂದೆ ನಮ್ಮಲ್ಲಿ ತುಂಬಾ ನೆರೇಟಿವ್ಗಳು ಇವೆ. ಈಗ ತಂದೆ ತಾಯಿಗೆ ಗೌರವ ಕೊಡಬೇಕು ಅನ್ನುವಂಥದ್ದು ಒಂದು ನೆರೇಟಿವ್, ಆಮೇಲೆ ಅಕ್ಕ ತಮ್ಮನ ಸಂಬಂಧ ಅನ್ನೋದು ಒಂದು ನೆರೇಟಿವ್. ಅದನ್ನೇನು ನಮ್ಗೆ ಮೀಡಿಯಾ ಕಲ್ಸ್ಕೊಟ್ಟಿದಲ್ಲ, ನಮ್ಗೆ ಮನೆಯಿಂದಾನೇ ಹೇಳ್ಕೊಟ್ಟಿರುವಂಥದ್ದು. ಮೀಡಿಯಾನೇ ಕಲ್ಸ್ಕೊಟ್ಟಿರುವಂತ ಒಂದಷ್ಟು ನೆರೇಟಿವ್ಗಳು ಭಾರತದಲ್ಲಿ ಸ್ವಾತಂತ್ರ್ಯದ ಸಮಯದಿಂದನೂ ಇವೆ. ಅದು ಮೀಡಿಯಾನೇ ಸೃಷ್ಟಿ ಮಾಡಿದ್ದಲ್ಲ.
ಈಗ ಸಂವಿಧಾನಕ್ಕೆ ಗೌರವ ಕೊಡಬೇಕು, ಅದೇನು ಏನೋ ನಮಗೆ ಸಾರ್ವಕಾಲಿಕವಾಗಿ ಸಾವಿರಾರು ವರ್ಷದಿಂದ ಬಂದಿರುವಂಥ ನರೇಟಿವ್ ಅಲ್ಲ ಅದು, ನಮಗೆ 75 ವರ್ಷದಿಂದ ಬಂದಿರುವಂಥದ್ದು. ನಾವು ಕಾನೂನಿಗೆ ಗೌರವ ಕೊಡಬೇಕು, ರಾಷ್ಟ್ರಗೀತೆಗೆ ಗೌರವ ಕೊಡಬೇಕು, ಬಾಲ್ಯ ವಿವಾಹ ಒಳ್ಳೇದಲ್ಲ. ನಾವು ಅವಾಗ ಹಿಂದೆಲ್ಲ ಓಪನ್ ವೆಲ್ಗಳಿರ್ತಾ ಇದ್ವು, ತೆರೆದ ಬಾವಿಗಳು ಇರ್ತಾ ಇದ್ವು. ಆ ತೆರೆದ ಬಾವಿಗಳಿಂದಾಗಿ ಕಾಲರ ಬರುತ್ತೆ, ಡಯೇರಿಯಾ ಬರುತ್ತೆ, ಇನ್ನೊಂದು ಕಾಯಿಲೆಗಳು ಬರುತ್ತೆ. ಅದಕ್ಕೆ ಕೊಳವೆ ಬಾವಿಗಳನ್ನೇ ಕೊರೆಸಿ ಅಂತೇಳಿ ಸರ್ಕಾರ ಒಂದು ಅಭಿಯಾನ ಮಾಡ್ತು. ನಾವೆಲ್ಲ ಇನ್ನು ಸ್ಕೂಲ್ಗೆ ಹೋಗ್ತಾ ಇದ್ದಂಥ ಸಮಯದಲ್ಲಿ, ಆ ಸಮಯದಲ್ಲಿ ಕೊಳವೆ ಬಾವಿಗಳೇ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಅಭಿಯಾನ ನಡೆಸಲಾಯ್ತು. ಇದೆಲ್ಲ ನಡೆದಿದ್ದು ಎಲ್ಲಿಂದ? ಇದಕ್ಕೆ ಮೀಡಿಯಾ ಆಗಿದ್ದು ಯಾರು ಅಂತ ಹೇಳಿದ್ರೆ ಇದೇ ಪ್ರಿಂಟ್ ಮೀಡಿಯಾ, ಇದೇ ಜರ್ನಲಿಸ್ಟ್ಗಳು. ಇಲ್ಲಿಂದ ಅದು ಪ್ರತಿ ಸಾರಿ ಅದು ಬಂದು ಬಂದು ಎಲ್ಲರಿಗೂ ಅದನ್ನ ಯಾವ್ಯಾವ್ದೋ ರೂಪದಲ್ಲಿ, ಒಂದ್ಸರಿ ಆರ್ಟಿಕಲ್ ರೂಪದಲ್ಲಿ, ಒಂದ್ಸರಿ ಅಡ್ವರ್ಟೈಸ್ಮೆಂಟ್ ರೂಪದಲ್ಲಿ, ಒಂದ್ಸರಿ ಒಂದು ನ್ಯೂಸ್ ರೂಪದಲ್ಲಿ, ಒಂದ್ಸರಿ ಯಾವ್ದೋ ಸಮ್ಮೇಳನದಲ್ಲಿ ಒಂದು ಭಾಷಣದ ರೂಪದಲ್ಲಿ, ಎಲ್ಲಾ ಕಡೆನೂ ಇದನ್ನೇ ಹೇಳೋದು, ಕೊಳವೆ ಬಾವಿ ಕೊರೆಸಿ, ಕೊಳವೆ ಬಾವಿ ಕೊರೆಸಿ, ಬಾಲ್ಯ ವಿವಾಹ ತಪ್ಪು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ, ಇದೆಲ್ಲ ನೆರೇಟಿವ್ಗಳನ್ನ ಬಿಲ್ಡ್ ಮಾಡಿದ್ ಯಾರು? ಇದೇ ಮೀಡಿಯಾಗಳು. ಇವಾಗ ಡಿಜಿಟಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮಾತೆತ್ತಿದ ತಕ್ಷಣನೇ, ಪತ್ರಕರ್ತರು ಅಂದಿದ ತಕ್ಷಣನೇ ಪ್ರೆಸ್ಟಿಟ್ಯೂಟ್ಸ್ ಅಂತ ಹೇಳಿ ಆರಾಮಾಗಿ ಬೈದ್ಬಿಡ್ತೀವಿ. ಅಲ್ಲಿ ತಪ್ಪಿಲ್ಲ ಅಂತಲ್ಲ, ಬೇಕಾದಷ್ಟಿದೆ. ಆದ್ರೆ ಈ ನರೇಟಿವ್ಗಳನ್ನ ಬಿಲ್ಡ್ ಮಾಡಿದೆ. ನಾನು ಇದು ಹೇಳಿದ ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ನಾವು ಡಿಸ್ರಪ್ಷನ್ ಅಂತ ಹೆಸರಲ್ಲಿ ದಿನಕ್ಕೊಂದೊಂದು ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಬರ್ತಾ ಇವೆ. ಇವತ್ತು ಫೇಸ್ಬುಕ್ ಉಪಯೋಗಿಸೋರೆ ವಯಸ್ಸಾದವರು ಅನ್ನುವಂಥ ಒಂದು ಸಂದರ್ಭಕ್ಕೆ ಬಂದ್ವಿ. 2000 ಆದ್ಮೇಲೆ ಮಿಲೇನಿಯಲ್ಸ್ ಅಂತ ನಾವೇನು ಇಲ್ಲೂ ನಾವು ತುಂಬಾ ಜನ ಇರ್ತೀವಿ. ತುಂಬಾ ಜನಕ್ಕೆ ಫೇಸ್ಬುಕ್ ಅಕೌಂಟೇ ಇಲ್ಲ. ಅವರು ಡೈರೆಕ್ಟ್ ಇನ್ಸ್ಟಾಗ್ರಾಮ್ ಇಂದ ಶುರು ಮಾಡ್ತಾರೆ, ಸ್ನ್ಯಾಪ್ಚಾಟ್ ಅಲ್ಲಿ ಇರ್ತಾರೆ, ಇನ್ನೊಂದ್ ಕಡೆ ಇರ್ತಾರೆ. ಹಾಗಾದ್ರೆ ದಿನಕ್ಕೊಂದೊಂದು ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಶುರು ಆಗ್ತಾ ಇದೆ. ನಾಳೆ ನಾವು ಸೊಸೈಟಿಯಲ್ಲಿ ಏನೋ ನರೇಟಿವ್ ಬಿಲ್ಡ್ ಮಾಡ್ಬೇಕು ಸೊಸೈಟಿ ಬಗ್ಗೆ, ಇದಕ್ಕೆ ಪ್ಲಾಟ್ಫಾರ್ಮ್ ಯಾವುದು? ಈ ದಿನಕ್ಕೊಂದೊಂದು ಡಿಸ್ರಪ್ಷನ್ ಮಾಡಿಕೊಂಡು ಆಗ್ತಾ ಇರೋದು ಪ್ಲಾಟ್ಫಾರ್ಮ್ಗಳಿಂದ ಈ ರೀತಿ ಸಮಾಜದಲ್ಲಿ ಪಾಸಿಟಿವ್ ನರೇಟಿವ್ಗಳನ್ನ ಬಿಲ್ಡ್ ಮಾಡೋದಕ್ಕೆ ಆಗುತ್ತಾ? ಆಗ್ಬೋದು ಅಂತ ನಾವು ಅನ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದಾರೆ ಅಂತ. ನಾನು ಡಿಜಿಟಲ್ ಎಲೆಕ್ಟ್ರಾನಿಕ್ ಮೀಡಿಯಾದ ಒಂದು ಉದಾಹರಣೆ ಕೊಡ್ತೀನಿ. ನಾನು ಯಾವುದನ್ನು ಕನ್ಕ್ಲೂಷನ್ ಅಂತ ಹೇಳ್ತಾ ಇಲ್ಲ, ಕ್ವಶನ್ಗಳನ್ನ ರೈಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ಎಲೆಕ್ಟ್ರಾನಿಕ್ ಮೀಡಿಯಾ ಬಗ್ಗೆ ನಾವು ಮಾತಾಡ್ತೀವಿ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಟ್ಟು karnataka ದ TRP ನಮಗೆ ಸಾಮಾನ್ಯವಾಗಿ ನ್ಯೂಸ್ ಚಾನಲ್ ಯಾವ್ದಕ್ಕೆ ವರ್ಕ್ ಮಾಡುತ್ತೆ ಅಂದ್ರೆ TRPಗೋಸ್ಕರ ವರ್ಕ್ ಮಾಡುತ್ತೆ ಅಂತ TRP ನಮ್ಗೆ ಗೊತ್ತಿದೆ ಚೆನ್ನಾಗಿ. ಒಟ್ಟು karnataka ದ TRP ಹತ್ತತ್ರ ಒಂದು 3000 ಪಾಯಿಂಟ್ಸ್ ಬರುತ್ತೆ. 2900ರಿಂದ 3000 ಪಾಯಿಂಟ್ಸ್ karnataka ದ ಒಟ್ಟು TRPದು ವ್ಯಾಲ್ಯೂ. ಅದರೊಳಗಡೆ ಒಂದು 51% Kannada TRP, ಇನ್ನೊಂದು 49% ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷು ಚಾನಲ್ಗಳು ಯಾವ್ಯಾವ್ದು ಬರುತ್ತೆ ಅದೆಲ್ಲದ್ರದ್ದು TRP ಹೋಗುತ್ತೆ. ಅಂದ್ರೆ ಕನ್ನಡಕ್ಕೆ ಅಂತ ಹೇಳಿ ಒಂದು 2400ರಿಂದ 2500 TRP points ಕನ್ನಡಕ್ಕೆ ಸಿಗುತ್ತೆ. ಆ 2400 2500 TRP points ಅಲ್ಲಿ ನ್ಯೂಸ್ ಚಾನಲ್ಗಳ TRPಗಳು ಎಷ್ಟು ಗೊತ್ತಾ? ಇಡೀ ಎಲ್ಲ ನ್ಯೂಸ್ ಚಾನಲ್ಗಳು ಸೇರಿಸಿ TRP 300 points.
ಇನ್ನು 2100ರಿಂದ 2200 TRP point entertainment TRP channels TRPಗೆ ಹೋಗ್ತಾರಂತ. ಅಂದ್ರೆ ಜನಕ್ಕೆ ನ್ಯೂಸ್ ಎಷ್ಟು ಬೇಕು ಅಂತ ಮುಖ್ಯವಾಗಿ ನಾವು ಕೇಳ್ಕೋಬೇಕಾಗಿರೋದು. ದಿನನಿತ್ಯದ ವ್ಯವಹಾರಕ್ಕೆ ನ್ಯೂಸ್ ಬೇಕಾಗಿಲ್ಲ ಅವ್ರಿಗೆ. ದಿನನಿತ್ಯದ ವ್ಯವಹಾರಕ್ಕೆ ತುಂಬಾ ದೊಡ್ಡ ಆಡಿಯನ್ಸಿಗೆ ಬೇಕಾಗಿರುವಂಥದ್ದು ಎಂಟರ್ಟೈನ್ಮೆಂಟ್. ಅವ್ರಿಗೆ ಬೇಕಾಗಿರುವಂಥದ್ದು ಜೀವನ ನಡೆಸೋದಕ್ಕೆ ಖುಷಿಯಾಗಿರ್ಬೇಕು. ಆ ಖುಷಿಯಾಗಿರೋದಕ್ಕೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಬೇಕು. ಅದು ಹಿಂದೆ ಹರಿಕತೆಗಳ ಮೂಲಕನೋ ನಾಟಕದ ಮೂಲಕನೋ ಸಿಗ್ತಾ ಇತ್ತು. ಇವಾಗ ಕಲರ್ಸ್ ಕನ್ನಡದಲ್ಲೋ, ಝೀ ಅಲ್ಲೋ, ಯಾವ್ದೋ ರಿಯಾಲಿಟಿ ಶೋ ಅಲ್ಲೋ, ಇನ್ನೊಂದಲ್ಲೋ ಸಿಗ್ತಾ ಇದೆ. ತುಂಬಾ ಸರಿ ನ್ಯೂಸ್ ಚಾನೆಲ್ಗಳು ಅದಕ್ಕೋಸ್ಕರನೇ ಎಂಟರ್ಟೈನ್ಮೆಂಟ್ ಅನ್ನು ಇನ್ಕ್ಲೂಡ್ ಮಾಡ್ಕೊಂಡಿರೋದು, ಆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇದೆ ಅನ್ನೋದಕ್ಕೋಸ್ಕರ. ನಾನು ಒಟ್ಟಾರೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ಈ ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾ ಅನ್ನುವಂಥ ಒಂದು ಮಿತ್ತನ್ನ ಕ್ರಿಯೇಟ್ ಮಾಡಿದ್ರಲ್ಲ, ಎಲ್ಲರಿಗೂ ನ್ಯೂಸೇ ಬೇಕಾಗಿಲ್ಲ. ನ್ಯೂಸ್ ಬೇಕಾಗಿರುವಂಥದ್ದು ಒಂದು ಸಮಾಜದ ಒಂದು 5ರಿಂದ 10% ಜನಕ್ಕೆ ಮಾತ್ರ ನ್ಯೂಸ್ ಬೇಕಾಗಿರೋದು. ಫೋಮೋ ಅಂತ ನಾವು ಕೇಳ್ತೀವಿ, fear of missing out, FOMO ಅಂತ ಹೇಳಿ ಸಾಮಾನ್ಯವಾಗಿ ಅದು ಎಲ್ಲ ಕಡೆನೂ ಚಾಲ್ತಿಯಲ್ಲಿದೆ. ಏನು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಾವು ಹೋಗಿ ಕೂತ್ಕೋತೀವಿ, ಕೂತ್ಕೊಂಡಿದ ತಕ್ಷಣ ಅವನು ಇಸ್ರೇಲ್ ಹಮಾಸ್ ವಾರ್ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾನೆ. ನನ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವಾಗ ನನಗೆ ಫೋಮೋ ಅಂದ್ರೆ, ಓ ನನ್ಗೆ ಈ ವಿಷಯ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಕೂತ್ಕೊಂಡು ಮಾತಾಡೋದಕ್ಕಾಗಲ್ಲ, ನಾನೇನು ಅಂತ ಅಂದ್ರೆ ಏನೋ ಗುಂಪಿಗೆ ಸೇರದ ಪದ ಆಗ್ಬಿಡ್ತೀನಿ ಅನ್ನೋ ತರ ಒಂದು ಫಿಯರ್ ಅದು. ನಾವು ತುಂಬಾ ಜನ ನ್ಯೂಸ್ ಓದೋದು ಫೋಮೋಗೋಸ್ಕರ, ನಮ್ಗೇನೋ ನಾಲೆಡ್ಜ್ಗೋಸ್ಕರ ಅಂತ ಅಲ್ಲ. ಅದೆಷ್ಟು ಜನ ಇರ್ತಾರೆ? 5ರಿಂದ 10% ಜನ ಇರ್ತಾರೆ. ಹಾಗಾದ್ರೆ ನಾವು ಸೋಷಿಯಲ್ ಮೀಡಿಯಾನ ಅಷ್ಟು ಸರ್ ಹೇಳ್ದಾಗೆ ಜವಾಬ್ದಾರಿಯುತವಾಗಿ ಉಪಯೋಗಿಸ್ತಾ ಇದೀವ? ಡಿಜಿಟಲ್ ಮೀಡಿಯಾ ಬಿಟ್ಬಿಡಿ, ಡಿಜಿಟಲ್ ಮೀಡಿಯಾ ಅದು ಇನ್ಸ್ಟಿಟ್ಯೂಷನಲೈಸ್ ಆಗಿದೆ, ಅದು ಅವಾಗ್ಲೂ ಆಗಿದೆ, ಇವಾಗ್ಲೂ ಆಗಿದೆ, ಅದು ಡೆಮಾಕ್ರಟೈಸ್ ಯಾವಾಗ್ಲೂ ಆಗಿಲ್ಲ. ಅದು ಒಂದು ಭ್ರಮೆಯನ್ನ ಹುಟ್ಟಿಸಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಾದ್ರೂ ನಾವು ಮುಖ್ಯವಾಗಿ ರಾಷ್ಟ್ರೀಯ ವಿಚಾರಗಳು, ಇಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಾ ಇರುವಂತ ರಾಷ್ಟ್ರೀಯ ವಿಚಾರಗಳನ್ನ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ಚರ್ಚೆ ಮಾಡೋದಕ್ಕಾಗುತ್ತೆ, ಸ್ನ್ಯಾಪ್ಚಾಟ್ ಅಲ್ಲಿ ಎಷ್ಟು ಚರ್ಚೆ ಮಾಡೋದಕ್ಕಾಗುತ್ತೆ? ನಮ್ಗೆ ಇರುವಂತ ಕನಿಷ್ಠ ಪ್ಲಾಟ್ಫಾರ್ಮ್ ನಮ್ಗೆ ಈ ಸೀರಿಯಸ್ ವಿಷಯಗಳನ್ನ ಚರ್ಚೆ ಮಾಡೋದಕ್ಕೆ ಫೇಸ್ಬುಕ್ ಇರ್ಬೋದು, ಎಕ್ಸ್ ಇವಾಗ ಟ್ವಿಟರ್ನ ಇನ್ನೊಂದು ರೂಪ ಎಕ್ಸ್ ಇರ್ಬೋದು. ಅದು ಬಿಟ್ರೆ ನಮ್ಗೆ ಸೀರಿಯಸ್ ವಿಷಯಗಳನ್ನ ಚರ್ಚೆ ಮಾಡೋದಕ್ಕೆ ಪ್ಲಾಟ್ಫಾರ್ಮ್ಗಳು ತುಂಬಾ ಕಷ್ಟ. ಬೇರೆ ಪ್ಲಾಟ್ಫಾರ್ಮ್ಗಳು ಇರೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಹಾಗೆ ನಾವು ಈ ಮೀಡಿಯಾಗಳನ್ನ ಎಷ್ಟು ಸೀರಿಯಸ್ ಆಗಿ ಯೂಸ್ ಮಾಡ್ತಾ ಇದೀವಿ. ನಮ್ಮಲ್ಲಿ ತುಂಬಾ ಜನ ಲಿಂಕ್ಡ್ ಇನ್ ಅಲ್ಲಿ ಹೋಗಿ ಫ್ಯಾಮಿಲಿ ಫೋಟೋಗಳನ್ನ, ಬರ್ತ್ಡೇ ಫೋಟೋಗಳನ್ನ ಹಾಕ್ತಾರೆ. ಲಿಂಕ್ಡ್ ಇನ್ ಇರೋದು ಏನಕ್ಕೆ ಮುಖ್ಯವಾಗಿ? ಆ ಪ್ಲಾಟ್ಫಾರ್ಮ್ದು ಉದ್ದೇಶ ಏನಿದೆ ಅದನ್ನ ಅರ್ಥ ಮಾಡ್ಕೋಬೇಕು. ಫೇಸ್ಬುಕ್ ಇರೋ ಆ ಮೀಡಿಯಾ ಏನಿದೆ ಅದನ್ನ ನಾವು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋಂಥ ಪರಿಜ್ಞಾನ ಮೊದಲನೇದಾಗಿ ನಮ್ಮಲ್ಲಿ ಅಂತ ಹೇಳಿದ್ರೆ ಇಲ್ಲಿರೋರು ಅಂತಲ್ಲ, ಒಟ್ಟು ಬಳಕೆ ಮಾಡ್ತಾ ಇರೋಂಥದ್ರಲ್ಲಿ ಅದು ಭಾರಿ ಕಡಿಮೆ ಇದೆ. ಹಾಗಾಗಿ ಈ ಡಿಜಿಟಲ್ ಮೀಡಿಯಾದಲ್ಲೂ ನಾವು ಡೆಮಾಕ್ರಟೈಸೇಷನ್ ಅಂತ ಹೆಸರಲ್ಲಿ ಕೊನೆಗೆ ಹೋಗಿ ಗೂಗಲ್ ಕೈಗೆ ಸಿಕ್ಕಾಕೋತಾ ಇದೀವಿ.
ಇವತ್ತು ನಮ್ಮ ವೆಬ್ಸೈಟ್ಗಳಿಗೆ ಬರ್ತಾ ಇರುವಂತ 80 to 90% traffic ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ಗೂಗಲ್ ಇಂದ ಬರ್ತಾ ಇದೆ. ಡೈರೆಕ್ಟ್ ಟ್ರಾಫಿಕ್ ಅನ್ನುವಂಥದ್ದು 5ರಿಂದ 10% ಇದೆ. ಡೈರೆಕ್ಟ್ ಟ್ರಾಫಿಕ್ ಅಂತ ಹೇಳಿದ್ರೆ ನನ್ನ ವೆಬ್ಸೈಟ್ www. Website ಹೆಸರನ್ನ ಎಂಟರ್ ಮಾಡಿ ನನ್ನ ವೆಬ್ಸೈಟ್ಗೆ ನೇರವಾಗಿ ಬಂದು ಓದುವಂಥವ್ರು 5ರಿಂದ 10% ಇದ್ದಾರೆ. ಗೂಗಲ್ ಇವತ್ತು ಇದನ್ನ ನರೇಟಿವ್ನ ಕಂಟ್ರೋಲ್ ಮಾಡ್ತಾ ಇದೆ. ಇವತ್ತು ನೀವು ಇತ್ತೀಚಿನ ದಿವಸಗಳಲ್ಲಿ ನೋಡಿರ್ಬೇಕು, ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮೊಬೈಲಲ್ಲಿ ನ್ಯೂಸ್ ಅಂತ ಹೇಳಿ, ಗೂಗಲ್ ನ್ಯೂಸ್ ಅಂತ ಹೇಳಿ ನಾವು ಸರ್ಚ್ ಮಾಡಿದ ತಕ್ಷಣನೇ ಪೊಲಿಟಿಕಲ್ ನ್ಯೂಸ್ಗಳು ನಮಗೆ ಮುಂಚೆಗಿಂತ ಕಡಿಮೆ ಕಾಣಿಸ್ತಾ ಇವೆ. ಯಾಕೆಂದ್ರೆ ಗೂಗಲ್ ಡಿಸೈಡ್ ಮಾಡಿದೆ. ಗೂಗಲ್ ಏನ್ ಡಿಸೈಡ್ ಮಾಡಿದೆ, ಪೊಲಿಟಿಕಲ್ ನ್ಯೂಸ್ಗಳು ಬೇಡ, ಇನ್ಮೇಲೆ ಸ್ವಲ್ಪ ಅವಾಯ್ಡ್ ಮಾಡೋಣ, ಇನ್ಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ನ್ಯೂಸ್ಗಳನ್ನ, ಕ್ರೈಮ್ ನ್ಯೂಸ್ಗಳನ್ನ ಪುಷ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಯಾರು ಅದಕ್ಕೆ ಅಧಿಕಾರ ಕೊಟ್ಟಿದ್ದು? ಹಾಗಾದ್ರೆ ಪೊಲಿಟಿಕಲ್ ನ್ಯೂಸ್ಗಳು ಬೇಡವಾ? ಅದನ್ನ ಹೇಗೆ ನಾವು ಜನಗಳಿಗೆ ತಲುಪಿಸೋದು? ಪೊಲಿಟಿಕಲ್ ನ್ಯೂಸ್ ಅಂತ ಹೇಳಿದ್ರೆ ನಾವು ನ್ಯಾಷನಲಿಸಮ್ ಇರ್ಬೋದು, ಇನ್ನೊಂದು ಯಾವ್ದೋ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಎಲ್ಲೋ, ಅಂದ್ರೆ ಮೈನ್ ಸ್ಟ್ರೀಮ್ ಮೀಡಿಯಾದಂತೆ ಯಾವುದೋ ನ್ಯೂಸ್ ಪೇಪರ್ ಅಲ್ಲಿ ಕವರ್ ಮಾಡ್ದಲೇ ಇರುವಂತ ಯಾವುದೋ ನ್ಯೂಸ್ ಇದೆ, ಅದು ಡಿಜಿಟಲ್ ಮೀಡಿಯಾದಲ್ಲಿ ಹೇಗೆ ಕವರ್ ಮಾಡೋದು? ಗೂಗಲ್ ನಮಗೆ ಪುಷೇ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ನಾವು ಅವಾಗಲೇ ಹೇಳ್ದಾಗೆ ನಾವು ವಿಶ್ವಮಾನವರು ಅಂತ ಹೇಳಿ ಇಡೀ ವಿಶ್ವಕ್ಕೆಲ್ಲ ಹೇಳ್ತಾ ಇದೀವಿ, ಸಂತೋಷ ಪಟ್ಕೋಬಹುದು. ಆದ್ರೆ ಅದನ್ನ ಯಾರು ಕೇಳೋರೇ ಇಲ್ಲ. ಗೂಗಲ್ ಅದನ್ನ ಪುಷೇ ಮಾಡ್ತಾ ಇಲ್ಲ. ಅಲ್ಗಾರಿದಮ್ಸ್ ಅನ್ನೋ ಒಂದು ಸುಳಿ ಒಳಗಡೆ ನಾವು ಸಿಕ್ಕಾಕೊಂಡಿದೀವಿ. ಇದರಿಂದ ಹೊರಗಡೆ ಬರೋದು ಹೇಗೆ? ಅದು ತುಂಬಾ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ನಾವು ಟೆಕ್ನಾಲಜಿ ಫೀಲ್ಡಲ್ಲಿ ಇರ್ಬೋದು, ಇಲ್ದಲೇನೆ ಇರ್ಬೋದು. ಮುಂದೆ ನಾವು ಟೆಕ್ನಾಲಜಿ ಫೀಲ್ಡ್ಗಳಲ್ಲಿ ದೊಡ್ಡ ಹುದ್ದೆಗಳಿಗೆ ಹೋಗ್ಬೋದು. ಈ ನಮ್ಮ ಒಟ್ಟು ಉದ್ದೇಶ ಮೀಡಿಯಾನ ಉಳಿಸ್ಬೇಕು ಅನ್ನೋದಲ್ಲ. ನಾನೇನೋ ಕೆಲಸ ಮಾಡ್ತಾ ಇದೀನಿ, ಆ ಸಂಸ್ಥೆ ಉಳಿಬೇಕು, ಇನ್ನೊಬ್ರು ಕೆಲಸ ಮಾಡ್ತಾರೆ ಆ ಸಂಸ್ಥೆ ಉಳಿಬೇಕು ಅನ್ನೋದಲ್ಲ. ಈ ಮಾಹಿತಿ ಜನಗಳಿಗೆ ಎಲ್ಲರಿಗೂ ಮಾಹಿತಿ ಸರಿಯಾದ ರೀತಿಯಲ್ಲಿ ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಗೆ ಡಿಜಿಟಲ್ ಮೀಡಿಯಾ ನಮ್ಗೆ ಎಷ್ಟು ಸಹಕಾರಿ ಆಗ್ತಾ ಇದೆ, ಆಗ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ದೊಡ್ಡ ಪ್ರಶ್ನೆ. ಅದಕ್ಕೋಸ್ಕರ ನನಗೆ ಪರ್ಸನಲ್ ಆಗಿ ಅನ್ಸೋದು, ಈ ಡೆಮಾಕ್ರಟೈಸೇಷನ್ ಆಫ್ ಮೀಡಿಯಾನ ಬಿಟ್ಟು ನಾವು ಮತ್ತೆ ಇನ್ಸ್ಟಿಟ್ಯೂಷನಲೈಸ್ ಆಫ್ ಮೀಡಿಯಾ ಅಂತ ಹೇಳಿದ್ರೆ, ಪತ್ರಕರ್ತ ಆಗ್ಬೇಕು ಅಂತ ಹೇಳಿದ್ರೆ ಒಂದಷ್ಟು ಕ್ವಾಲಿಟಿಗಳು ಅವ್ನು ಬೆಳೆಸ್ಕೋಬೇಕು. ನಾನು ಪತ್ರಕರ್ತ, ರಸ್ತೆಗೊಬ್ಬ ಪತ್ರಕರ್ತ ಅಂತ ಹೇಳಿ ಮೊನ್ನೆ ಒಂದೆಲ್ಲೋ ಒಂದು ಅವರು ಪೋಸ್ಟರ್ ಮಾಡಿದ್ರು ನೋಡಿದೆ. ರಸ್ತೆಗೊಬ್ಬ ಪತ್ರಕರ್ತರನ್ನ ಹುಟ್ಟು ಹಾಕೋಣ, ಎಲ್ಲರೂ ಪತ್ರಕರ್ತರಾಗೋಣ, ಈ ಪತ್ರಕರ್ತರಿಂದ ನಮ್ಗೇನು ಆಗ್ಬೇಕಾಗಿಲ್ಲ. ರಸ್ತೆಗೊಬ್ಬ ಪತ್ರಕರ್ತ ಯಾಕೆ ಬೇಕು? ರಸ್ತೆಗೊಬ್ಬ ವೈದ್ಯ ಬೇಕಾ? ರಸ್ತೆಗೊಬ್ಬ ಇಂಜಿನಿಯರ್ ಬೇಕಾ ಅಂತ ನಾವು ಕೇಳ್ಕೊಂಡ್ರೆ ರಸ್ತೆಗೊಬ್ಬ ಪತ್ರಕರ್ತನೂ ಬೇಕಾಗಿಲ್ಲ. ಇಡೀ ಬೆಂಗಳೂರಿಗೆ ಒಂದು 60-70 ಜನ, 100 ಜನ ಪತ್ರಕರ್ತರಿದ್ರೆ ಇಡೀ ಬೆಂಗಳೂರಲ್ಲಿ ಆಗೋ ಇನ್ಸಿಡೆಂಟ್ಗಳೆಲ್ಲದನ್ನ ಕವರ್ ಮಾಡಿ 1.5 ಕೋಟಿ ಜನಕ್ಕೂ ತಲುಪಿಸ್ಬೋದು. ಆದ್ರೆ ಆ ಪತ್ರಕರ್ತ ಆಗೋದಕ್ಕೆ ನಮ್ಗೆ ಮೂಲಭೂತವಾಗಿ ಒಂದಷ್ಟು ವಿಷಯಗಳು, ನಮ್ಮ ಕಮಿಟ್ಮೆಂಟ್ಗಳು ಇರ್ಬೇಕಾಗತ್ತೆ, ವೃತ್ತಿಪರತೆ ಇರ್ಬೇಕಾಗತ್ತೆ. ಅಂದ್ರೆ ಪ್ರೊಫೆಷನಲಿಸಮ್ ಅಂತ ನಾವು ಇವಾಗ ಏನ್ ಹೇಳ್ತೀವಿ ಅದು ಬೇಕಾಗುತ್ತೆ. ChatGPT ಬಂದಾಗ ನಾನು ಅದಕ್ಕೆ ಒಂದು ಕ್ವಶನ್ ಕೇಳಿದೆ, ChatGPT ಇವಾಗ ಜರ್ನಲಿಸ್ಟ್ಗಳನ್ನ ರೀಪ್ಲೇಸ್ ಮಾಡುತ್ತಾ ಅನ್ನೋದಷ್ಟೇ ಪ್ರಶ್ನೆ. ಅದು ಹೇಳ್ತು, ಪತ್ರಕರ್ತ ಮಾಡುವಂಥ ತುಂಬಾ ಕೆಲಸಗಳನ್ನ ನಾನು ಮಾಡ್ತೀನಿ, ಆದ್ರೆ ಎರಡು ಕೆಲಸ ನನಗೆ ಮಾಡೋದಕ್ಕಾಗಲ್ಲ. ಏನು ಅಂತ ಹೇಳಿದ್ರೆ, ಒಂದು ಇಂಟರ್ವ್ಯೂ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ಎರಡನೇದು ನನಗೆ ಕಂಟೆಂಟ್ ಜನರೇಟ್ ಮಾಡೋಕ್ಕಾಗಲ್ಲ. ಆ ಎರಡನ್ನ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದೇ ಒಪ್ಕೊಂಡಿರುವಂಥ ವಿಷಯ. ಅಂದ್ರೆ ಇವತ್ತು ಪತ್ರಕರ್ತ ಆಗ್ಬೇಕು ಅಂತ ಯಾರಾದ್ರೂ ನಾನು ಪತ್ರಕರ್ತ ಅಂತ ಸೋಷಿಯಲ್ ಮೀಡಿಯಾದಲ್ಲೋ ಡಿಜಿಟಲ್ ಮೀಡಿಯಾದಲ್ಲೋ ಹೇಳಿದ್ರೆ ಅವ್ರಿಗೆ ಅವರೇ ಕೇಳ್ಕೋಬೇಕು, ನಾನು ನಿಜವಾಗ್ಲೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಾ, ಎಲ್ಲೋ ಒಂದು ಗ್ರೌಂಡಲ್ಲಿ ಏನೋ ಒಂದು ನಡೀತಾ ಇದೆ ವಿಷಯ, ಅದನ್ನ ನಾನು ಹೊಸದಾಗಿ ಇಂಟರ್ನೆಟ್ಗೋ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಪತ್ರಕರ್ತ. ಯಾರೊಬ್ಬ ಹೊರಗಡೆ ಇರ್ತಾನೆ, ಡಿಜಿಟಲ್ ಪ್ಲಾಟ್ಫಾರ್ಮ್ ಹೊರಗಡೆ ಇರ್ತಾನೆ, ಅವನನ್ನು ನಾನು ಮಾತಾಡಿಸಿ ಅವನ ಇಂಟರ್ವ್ಯೂನ ನಾನು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಪತ್ರಕರ್ತ. ಎಲ್ಲಾ ಕಡೆಯಿಂದ ಬಂದಿರೋ ಇನ್ಫಾರ್ಮೇಶನ್ನ ತೆಗೆದುಕೊಂಡು ಅದನ್ನ ಒಂದು ಅನಾಲಿಸಿಸ್ ಮಾಡಿ ನಂದು ಇನ್ನೊಂದು ಹೊಸದಾಗಿ ಅದಕ್ಕೆ ಸೇರಿಸಿ ಅದನ್ನ ನ್ಯೂಸ್ ಮಾಡೋದು ಪತ್ರಕರ್ತ ಅಲ್ಲ ಇನ್ಮೇಲೆ. ಅದಕ್ಕೋಸ್ಕರ ಪತ್ರಕರ್ತ ಅಂತೇಳಿ ತುಂಬಾ ದೊಡ್ಡ ಜವಾಬ್ದಾರಿ ಇರುವಂತ ಒಂದು ಪದ. ಆದ್ರೆ ತುಂಬಾ ಜನ ನಮ್ಮ ಪತ್ರಕರ್ತರಲ್ಲೇ ಇವಾಗ ಪತ್ರಕರ್ತ ಅಂತ ಹೇಳ್ಕೊಳ್ಳೋ ಬದಲು ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳಿ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗೆ ಪತ್ರಕರ್ತ ಅನ್ನುವಂಥದ್ದು ಸರ್ ಹೇಳ್ದಾಗೆ ತುಂಬಾ ಜವಾಬ್ದಾರಿ ಇರುವಂತ ವಿಷಯ, ನಮ್ಗೆ ಅದಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತದ್ದು ವಿಷಯ. ಆದ್ರೆ ಈ ಡಿಸ್ರಪ್ಷನ್ ಹೆಸರಲ್ಲಿ ಬರೀ ನೆಗೆಟಿವ್ ಡಿಸ್ರಪ್ಷನ್ಗಳು ಮಾತ್ರ ಆಗ್ತಾ ಇರೋ ಸಮಯದಲ್ಲಿ ನಮ್ಮ ಒಟ್ಟು ನರೇಟಿವ್ ನ್ಯಾಷನಲಿಸಮ್ ಇದನ್ನ ನಾವು ತೆಗೆದುಕೊಂಡು ಹೋಗೋದಕ್ಕೆ ತುಂಬಾ ಸವಾಲಿರುವಂಥದ್ದಂತೂ ಸತ್ಯ. ಹಾಗಾಗಿ ಈ ವಿಷಯದಲ್ಲಿ ನನಗೂ ಅದ್ರ ಬಗ್ಗೆ ಸೊಲ್ಯೂಷನ್ ಏನೋ ಗೊತ್ತಿದೆ, ನಾನು ಸೊಲ್ಯೂಷನ್ ಹೇಳ್ಬಿಡ್ತೀನಿ ಅಂತ ಅಲ್ಲ. ಯಾಕಂದ್ರೆ ದಿನಾನೂ ಚೇಂಜ್ ಆಗ್ತಾ ಇರುವಂತ ಸನ್ನಿವೇಶದಲ್ಲಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಮುಂದೆ ಯಾವ್ದಾದ್ರು ಒಂದು ದಾರಿ ಕಂಡ್ಕೋಬೇಕು. ಸೃಷ್ಟಿ, ಸ್ಥಿತಿ, ಲಯ, ಮೂರು ಸ್ಥಿತಿ, ಮೂರು ಇದನ್ನ ನಮ್ಮಲ್ಲಿ ಹೇಳ್ತಾರೆ. ಸೃಷ್ಟಿ ಮಾಡಬೇಕು, ಆಮೇಲೆ ಅದು ಒಂದು ಸ್ಥಿರ ಆಗ್ಬೇಕದು ಒಂದಷ್ಟು ದಿನ ನಡಿಬೇಕು. ಈಗ ಪ್ರಿಂಟ್ ಮೀಡಿಯಾ ಅನ್ನುವಂಥದ್ದು ತುಂಬಾ ವರ್ಷ ನಡೆದಿದೆ, ಅದು ಟೈಮ್ ಟೆಸ್ಟೆಡ್, ಅದು ನೂರಾರು ವರ್ಷ ನಡೆದಿದೆ. ಒಂದ್ ವರ್ಷ, 2 ವರ್ಷ, 3 ವರ್ಷ ಅಲ್ಲ, ನೂರಾರು ವರ್ಷ ನಡೆದಿರುವಂತ ಟೈಮ್ ಟೆಸ್ಟೆಡ್. ಇವಾಗ್ಲೂ ಸಹಿತ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡಿದ್ರೆ ಗೊತ್ತು, ಗೌರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಅಲ್ಲ, ಕಾರ್ಪೊರೇಟ್ ಅಡ್ವರ್ಟೈಸ್ಮೆಂಟ್. ಯಾರೋ BMW ಅನ್ನೋ ಇನ್ನೊಬ್ನು ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ ಅಂತ ಹೇಳಿದ್ರೆ ಅವ್ನಿಗೆ ದುಡ್ಡು ಹೆಚ್ಚಾಗಿ ಕೊಡಲ್ಲ, ಅವ್ನಿಗೆ ಅದರಿಂದ ರೆವಿನ್ಯೂ ಬರ್ತಾ ಇದೆ, ಲಾಭ ಆಗ್ತಾ ಇದೆ ಅಂತ ಹೇಳಿದ್ರೆ ಮಾತ್ರ ಅಡ್ವರ್ಟೈಸ್ಮೆಂಟ್ ಕೊಡೋದು. ಲಕ್ಷಾಂತರ ರೂಪಾಯಿ ಅದಕ್ಕೆ ಬೆಲೆ ಇರುತ್ತೆ. ಫ್ರಂಟ್ ಪೇಜ್, ಒಂದು ಕವರ್ ಪೇಜ್ ಆಡ್ಗೆ 20-25 ಲಕ್ಷ ರೂಪಾಯಿ ದುಡ್ಡಿರುತ್ತೆ ಒಂದ್ ದಿವಸಕ್ಕೆ. ಅದನ್ನ ನಾವು ಸುಮ್ಮನೆ ದುಡ್ಡು ಖರ್ಚು ಮಾಡಲ್ಲ. ಇವತ್ತು ಸಹಿತ ಕಂಟಿನ್ಯೂ ಆಗ್ತಾ ಇರುವಂತ ಒಂದು ಮೀಡಿಯಾ. ಹಾಗೆ ಡಿಜಿಟಲ್ ಮೀಡಿಯಾ ಅನ್ನುವಂಥದ್ದು ಟೈಮ್ ಟೆಸ್ಟ್ ಆಗಿದ್ಯಾ? ಆ ಡಿಜಿಟಲ್ ಮೀಡಿಯಾದಲ್ಲಿ ದಿನ ದಿನನೂ ಹೊಸದಾಗಿ ಬರ್ತಾ ಇರುವಂತ ಈ ಸವಾಲುಗಳನ್ನ ಎದುರಿಸಿ ನಾವು ಹೇಗೆ ನಮ್ಮ ವಿಷಯಗಳನ್ನ ತಲುಪಿಸ್ಬೇಕು ಅನ್ನುವಂಥದ್ದು ನಮ್ಮ ಮುಂದೆ ಇರುವಂತ ನಿಜವಾದ ಸವಾಲು. ಆ ಸವಾಲುಗಳನ್ನಷ್ಟೇ ನಾನು ಎತ್ತಿದ್ದೀನಿ. ಮುಂದೆ ಏನಾದರೂ ಅನುಮಾನಗಳು ಬಂದ್ರೆ ನನಗೆ ಗೊತ್ತಿದ್ರೆ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.